ಇವತ್ತು ತೋಟದಲ್ಲಿದ್ದೆ, ತೋಟದಿಂದ ಕಟ್ಟಿಗೆ ಕಡೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಪೆಟ್ರೋಲ್ ತಗೋತಾ ಇದ್ದೀನಿ ನೋಡಿ. ಇಲ್ಲಿ ಪೆಟ್ರೋಲ್ ತೊಗೊಂಡೋಗಿ ಕಟ್ಟಿಗೆ ಕೊಯ್ತಾ ಇದ್ದೀವಿ. ಖಾಲಿ ಆಗಿದೆ ಈಗ, ಒಂದ್ಸಲ ಕೊಯ್ತಾ ಇದ್ದಾರೆ ಅಲ್ಲಿ, ಸೌಂಡ್ ಕೇಳ್ಬೋದು ನೀವು.
ಇದು ಬಂದು ನಮ್ಮ ತೋಟ. ಇಲ್ಲಿ ಸುತ್ತಲೂ ತೋಟ ಇದೆ, ಮಧ್ಯ ನಮ್ಮದು ಇಲ್ಲಿ ಆ ಕಡೆ ಈ ಕಡೆ ಹೋಗೋದಕ್ಕೆ ದಾರಿ ಸಹ ಇದೆ. ಅದಕ್ಕೆ ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಕಾಣಿಸುತ್ತೆ ಇಡೀ ತೋಟನೂ. ಹಾಗೆಯೇ ಈ ಕಡೆ ಬಂದರೆ ಈ ವರ್ಷ ಎಲ್ಲ ಸೊಪ್ಪು ಕಡಿದು ನಾವು ಇಟ್ಟಿದ್ದೀವಿ, ಸೊಪ್ಪು ಮತ್ತು ಕಟ್ಟಿಗೆನ. ಈ ಕಡೆ ನೋಡ್ತಾ ಇರ್ಬೋದು ನೀವು, ಈ ಕಟ್ಟಿಗೆಯಲ್ಲಿ ರಾಶಿ ಬಿದ್ದಿದೆ. ಸುಮಾರು ಒಂದು ಹದಿನೈದು ದಿವಸದಿಂದ ಇಪ್ಪತ್ತು ದಿವಸ ಆಯಿತು ಆಲ್ಮೋಸ್ಟ್ ಕಡಿದು, ಎಲ್ಲ ಸೊಪ್ಪೆಲ್ಲ ಒಣಗ್ತಾ ಇದೆ. ತೋಟಕ್ಕೆ ಅದಕ್ಕೆ ರೆಡಿ ಆಗಿದೆ ಈಗಾಗಲೇ. ಆ ಕಡೆಯಿಂದ ಈ ಕಡೆವರೆಗೂ ನಾವು ಕಡಿದಿದ್ದೀವಿ. ಯಾಕಂದರೆ ನಮ್ಮ ತೋಟಕ್ಕೆ ಇಷ್ಟು ಸಾಕಾಗುತ್ತೆ ಗೊತ್ತಿಲ್ಲ, ನೋಡಿದ್ರೆ ಸಾಕಾಗ್ಬೋದು ಅಂತ ಕಡ್ದಿದ್ದೀವಿ ವರ್ಷ. ಈ ಕಡೆ ಒಂದು ರಾಶಿ, ಅಲ್ಲೊಂದು ರಾಶಿ, ತುಂಬ ರಾಶಿ ಇದ್ದಾವೆ ಈ ಕಡೆ ಕಟ್ಟಿಗೆ ಇದು. ಅದಕ್ಕೆ ಇದರಲ್ಲೇ ನಮಗೆ ದೊಡ್ಡ ದೊಡ್ಡ ತುಂಡು ಇತ್ತು, ಕಟ್ಟಿಗೆ ತುಂಡು. ಅದನ್ನು ಕೊಯ್ಯೋದಕ್ಕೋಸ್ಕರ ಇವತ್ತು ಮಿಷಿನ್ ತಗೊಂಡು ಕೊಯ್ತಾ ಇದ್ದೀವಿ. ನಾನು ಹೇಳ್ತಾ ಇದ್ನಲ್ಲ ಅವಾಗ, ಅದಕ್ಕೋಸ್ಕರ ಇಲ್ಲಿ ಇದು ಈ ಥರ ಪೀಸಸ್ಗಳಿದ್ವಲ್ಲ, ಇದನ್ನೆಲ್ಲ ತುಂಡು ಮಾಡೋದಕ್ಕೆ ಕ ಕರ್ಗಸ್ ತಗೊಂಡು ಕಡಿದ್ರೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಮಿಷಿನೇ ತಗೊಂಡ್ವಿ. ಮಿಷಿನಲ್ಲಿ ಕಡಿದ್ರೆ ಮಿಷಿನಲ್ಲಿ ಕೊಯ್ದ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ ಹೇಳಿ ಇಲ್ಲಿ ನೋಡ್ಬೋದು. ಸಣ್ಣ ಬಂದು ಕೊಯ್ತಾ ಇದ್ದಾನೆ. ಮರ ಬೇರೆ ಸಿಗಾಕ ಬಿಡ್ ಬಿಟ್ಟಿದ್ದು, ಕಡ್ದಿದ್ವಿ, ಸಿಗಾಕ ಬಿಡ್ತು ಮೇಲೆ. ಅದಕ್ಕೆ ಒಂದು ಪೀಸ್ನ ಎರಡು ಪೀಸ್ ತೆಗೆದ್ರೆ ಆಗುತ್ತೆ ಅಂತೇಳಿ ಪೀಸ್ ತೆಗಿತಾ ಇದ್ದಾನೆ. ಒಂದು ಮಧ್ಯೆ ಒಂದೊಂದು ಪೀಸ್ ತೆಗೆದುಬಿಟ್ರೆ ಬೇಗ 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 ಬೀಳುತ್ತೆ. ಸಿಗಾಕಿದೆ ಮೇಲ್ಗಡೆ ಮರಕ್ಕೆ, ಇನ್ನೊಂದು ಮರಕ್ಕೆ ತುಂಬ ತೊಂದರೆ ಕೊಡ್ತಿತ್ತು ಸಿಗಾಕೊಂಡದು. ಏನು ಮಾಡೋದು ಹೇಗೆ ಆಗ್ತಿರಲಿಲ್ಲ. ಮಿಷಿನ್ನಾಗ ಮಧ್ಯೆ ಒಂದು ಪೀಸ್ ತೆಗಿತಾ ಇದ್ದಾನೆ, ಕೆಳಗಡೆಯಿಂದ ಕೊಯ್ಕೊಂಡಿದೆ.
ಬಿಡಲ್ಲ. ಬೀಳಲ್ಲ. ಹಾಕು ಹಾಕೋ, ಕೆಳಗೆ ಹಾಕು, ಬೀಳಲ್ಲ.
ಇದೆ ಪೀಸ್ ಹಾಕ್ತೆ ನೋಡೋಣ. ಹಂಗೇನು ಮರ ಸಿಕ್ಕಾಕೊಂಡು ಅಂತ ಹೇಳಿದ್ನಲ್ಲ, ಅದಕ್ಕೆ ಮೇಲೆ ಅಪ್ಪ ಹತ್ತಿ ಕಡಿತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದ್ದಾರೆ ನೋಡಿ, ಈಗ ಝೂಮ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಹತ್ತಿ ಕಡಿತಾ ಇದ್ದಾರೆ. ಇಲ್ಲಿ ಸಿಗಾಕೊಂಡಿದೆ ಹೆರೆ ಮೇಲ್ಗಡೆ ಒಂದು ಹೆರೆಗೆ, ಅದಕ್ಕೋಸ್ಕರ ಕಡಿದ್ರೆ ಬೀಳುತ್ತೆ ಅಂತ ಹೇಳಿ ಕಡಿತಾ ಇದ್ದಾರೆ. ಈ ಕಡೆ ಬಿತ್ತು ಮರ, ಹಂಗೇನೆ ಬಿದ್ದಾದ್ಮೇಲೆ ಸಣ್ಣ ಬಂದು ಪೀಸ್ ಪೀಸ್ ಮಾಡ್ತಾ ಇದ್ದಾನೆ. ಎಲ್ಲವನ್ನು ಪೀಸ್ ಪೀಸ್ ಮಾಡಿದ್ರೆ ತುಂಬ ಇಲ್ಲಿ ಮರದ ಸೊಪ್ಪೆಲ್ಲ ಕಡಿದ್ವಿ, ಆಮೇಲೆ ಬಿತ್ತು.